ಪಾರ್ಟಿ ಮಾತ್ರ ಸೂಪರ್ ಆಗಿತ್ತು. ಎಲ್ಲ ಬರೀ ನೀರು ಹಾಕೋದಿಲ್ರಿ, ಕೋರನೆ ಎಲ್ಲ ಕುಡಿದು ನಮ್ಮ ತಲೆ ಚಟ್ ಅನ್ನದ್ರಿ. ಅದಕ್ಕೆ ಉಪ್ಪಿನಕಾಯಿ ಬೇಕಾಗಿತ್ತು. ಉಪ್ಪಿನಕಾಯಿ ಕಾಲಾಗ.
ಏ! ಅಪ್ಪಾಜಿ, ಇದೇನು ಮನೆಯೋ ಅಥವಾ ವೇಶ್ಯರು ವಾಸಿಸುವ ಗೃಹ? ಈ ರೀತಿ ಕುಡಿದು ಕುಪ್ಪಳಿಸುತ್ತಿರುವಲ್ಲ, ನಾಚಿಕೆ ಆಗೋದಿಲ್ಲವೇ ಇಲ್ಲ ಹೇಸ ಜನ್ಮಕ್ಕೆ?
ಕಿರಣ್, ಯಾರ ಎದುರಿಗೆ ನಿಂತು ಮಾತನಾಡುತ್ತಿರುವಿ ಎಂಬುದು ಸ್ವಲ್ಪ ಪ್ರಜ್ಞೆ ಇರಲಿ.
ಅಪ್ಪಾಜಿ, ನನಗೆ ಪ್ರಜ್ಞೆ ಇದೆ ಅಂತ ವಿಷಯ ನಿಮ್ಮ ಹತ್ತಿರ ಕೇಳುತ್ತಾ ಇದ್ದೇನೆ. ಇದೆಲ್ಲ ಏನು ನಿಮ್ಮ ಅವತಾರ?
ಕಿರಣ್, ಸಿಟ್ಟಿನ ಆವೇಶದಲ್ಲಿ ಹೆತ್ತ ತಂದೆಗೆ ಈ ರೀತಿ ಮಾತನಾಡುವುದು ಸರಿಯಲ್ಲ. ನೀನು ಇನ್ನೂ ಚಿಕ್ಕವನು, ಈ ಪ್ರಪಂಚದ ಜ್ಞಾನವಿಲ್ಲದವನು.
ನೋಡಿ ಮಿಸ್ಟರ್, ಈ ವಿಷಯದಲ್ಲಿ ನಿಮಗೆ ಹೇಳುವುದಕ್ಕೆ ಕರೆಸಿಲ್ಲ. ತಾವು ದಯವಿಟ್ಟು ಈ ಮನೆಯಿಂದ ಹೊರಟು ಹೋಗಬಹುದು.
ನೀನು ಇನ್ನ ತಲಿ ಮ್ಯಾಗ ಮಾಂಸಾಹಾರದವನು. ಹೋಕ್ಕಿವೋ ತಮ್ಮ, ನೀ ಎಷ್ಟು ಚೀರಾಗತ್ತಿ, ಹೋಕ್ಕಿವ್ ತಗೋ.
ಕಿರಣ್, ಅವರು ನನ್ನ ಆಪ್ತ ಸ್ನೇಹಿತರು. ಅವರಿಗೆ ಎದುರುತ್ತರ ಕೊಡುತ್ತಿರುವೆ ಆ ಬದ್ಮಾಸ್.
ಅಪ್ಪಾಜಿ, ಇವರು ನಿಮ್ಮ ಆಪ್ತ ಸ್ನೇಹಿತನಿರಬಹುದು. ಬೇರೊಬ್ಬರ ಮನೆಗೆ ಗೋಳಿಯಂತೆ ನುಗ್ಗಿ ತನ್ನ ಮನಸ್ಸಿಗೆ ಬಂದಂತೆ ಕುಡಿದು ನನಗೆ ಬುದ್ಧಿ ಹೇಳಲು ಬಂದಿರುವನಲ್ಲ, ಇವನಿಗೆ ನಾಚಿಕೆ ಬರಲಿಲ್ಲವೇ?
ಇದೇನ್ರಿ, ತಮ್ಮನ್ನು ಬಿಸಿನೆಸ್ ಸಲುವಾಗಿ ವಿಚಾರಿಸಲು ಬಂದರೆ ಇವನು ಬೋಯಿಗೆ ಬಂದಂತೆ ಬಗಳುತ್ತಿರುವನು. ಇವನಿಗೆ ಸ್ವಲ್ಪನಾದರೂ ಬುದ್ಧಿ ಬೇಡವೇ?
ಏ, ನಿಮ್ಮಂತ ಲೋಪರ ಕಡೆಯಿಂದ ಬುದ್ಧಿ ಹೇಳಿಸಿಕೊಳ್ಳಲು ನಾನು ತಮ್ಮ ಮನೆಗೆ ಬಂದಿಲ್ಲ. ತಾವು ಒಂದು ಕ್ಷಣ ಈ ಮನೆಯಲ್ಲಿ ನಿಲ್ಲದೆ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಕುತ್ತಿಗೆಗೆ ಕೈ ಕೊಟ್ಟು ಹೊರಗೆ ತಳ್ಳಬೇಕಾಗುತ್ತದೆ. ಹಾ, ಹೊರಟು ಹೋಗು ಇಲ್ಲಿಂದ.
ಕಿರಣ್, ಮನೆಗೆ ಬಂದ ಅತಿಥಿಗಳಿಗೆ ಅವಮಾನ ಮಾಡುವುದು ಸರಿಯಲ್ಲ.
ಅಪ್ಪಾಜಿ, ಅವಮಾನ ಮಾಡದೆ ಬಂದ ತಕ್ಷಣ ಕೊರಳಲ್ಲಿ ಹೂಮಾಲೆ ಹಾಕಿ ಸನ್ಮಾನ ಮಾಡಬೇಕಾಗಿತ್ತೆ? ಅಪ್ಪಾಜಿ, ನಮ್ಮ ಮನೆತನ ಅಜ್ಜ ಮುತ್ತಜ್ಜರ ಕಾಲದಿಂದ ಮರ್ಯಾದೆಯಿಂದ ಬಾಳಿದ ಮನೆ ಅಪ್ಪಾಜಿ, ಮರ್ಯಾದೆಯಿಂದ ಬಾಳಿದ ಮನೆ.
ನಿನ್ನಿಂದ ಬುದ್ಧಿ ಹೇಳಿಕೊಳ್ಳುವಷ್ಟು ಮೂರ್ಖ ನಾನಲ್ಲ.
ಅದಕ್ಕಾಗಿ ಬಡತನದ ಮನೆಯಲ್ಲಿ ಬೆಳೆದು ಅದು ನಿನ್ನ ಮಗಳ ವಯಸ್ಸಿನಲ್ಲಿ ಕಾಣುವ ಹುಡುಗಿಯ ಮೇಲೆ ಬಲಾತ್ಕಾರ ಮಾಡಲು ಹೋಗಿದ್ದೆ ಅಂತ ಕಾಣುತ್ತೆ.
ಅವಳಿಗೋಸ್ಕರ ನೀನೇಕೆ ಅರಚುತ್ತಿರುವೆ?
ಅಷ್ಟೊಂದು ಕೀಳುಮಟ್ಟದವಳೇ ಅವಳು ನಿನ್ನ ದೃಷ್ಟಿಯಲ್ಲಿ. ಅಪ್ಪಾಜಿ, ನಿನ್ನ ಮಗಳ ವಯಸ್ಸಿನಲ್ಲಿ ಕಾಣುವ ಹುಡುಗಿಯ ಮೇಲೆ ಬಲಾತ್ಕಾರ ಮಾಡಲು ಹೋಗಿದ್ಯಲ್ಲವೇ? ನೀನು ಸುತ್ತ 10 ಹಳ್ಳಿಯ ಒಡೆಯ. ಇಲ್ಲಿಯ ಜನರು ನಿನ್ನನ್ನು ತಂದೆಯ ಸ್ವರೂಪದಲ್ಲಿ ಗೌರವಿಸುತ್ತಾರೆ. ಅಂಥವರ ಜೊತೆ ನಿನಗೆ ಹೇಯ ಕೃತ್ಯಗೈಯಲು ಅಪ್ಪಾಜಿ ಮನಸ್ಸಾದರೆ ಹೇಗೆ ಬಂತು?
ಕಿರಣ್, ನಿನಗೆ ಸಂಬಂಧವಿಲ್ಲದ ವಿಷಯ ತೆಗೆದುಕೊಂಡು ಏಕೆ ತಲೆ ಕೆಡಿಸಿಕೊಳ್ಳುವೆ? ಹೇಗೂ ಊರಿಗೆ ಬಂದಿರುವಿ, 2 ದಿವಸ ಆರಾಮವಾಗಿದ್ದು ಹೋಗಬಾರದೆ?
ಅಂದರೇನಪ್ಪ ನೀನು ಆಡುವ ಮಾತು? ನೀನು ಮಾಡೋ ಹೊಲಸ ಕೆಲಸ ನೋಡುತ್ತಾ ಹೇಡಿಯಂತೆ ಮನೆಯಲ್ಲಿ ಕೊಂಡ್ರು ಅಂದ್ಯಾ? ಅಪ್ಪಾಜಿ, ನಾನು ಕಲಿತ ವಿದ್ಯೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ವಿಚಾರ ಮಾಡುವ ಶಕ್ತಿ ನನಗಿದೆ ಅಪ್ಪಾಜಿ, ನನಗಿದೆ.
ಕಿರಣ್, 2 ಅಕ್ಷರ ಕಲಿತ ಮಾತ್ರಕ್ಕೆ ಮಹಾಬುದ್ಧಿವಂತನಾಗಲಿಲ್ಲ. ನೋಡು, ಇಲ್ಲದ ವಿಚಾರ ಮಾಡದೆ ಮನೆಯಲ್ಲಿ ಇರುವಂತೆ ಆದರೆ ಇರಬಹುದು, ಇಲ್ಲವಾದರೆ ಈ ಮನೆ ಬಿಟ್ಟು ಹೊರಟು ಹೋಗಬಹುದು.
ಹೋಗುತ್ತೇನೆ ಅಪ್ಪಾಜಿ, ಹೋಗುತ್ತೇನೆ. ನಾನು ಹಾಗೆ ಹೋಗುವುದಿಲ್ಲ. ತಂದೆಯಾದ ನೀನು, ಮಗನಾದ ನಾನು ನಿನಗೆ ತಕ್ಕ ಪಾಠ ಕಲಿಸಿ ಇಲ್ಲಿಂದ ಹೊರಟು ಹೋಗುತ್ತೇನೆ.
ಕಿರಣ್, ನನ್ನ ಮಗನೆಂಬ ಒಂದೇ ಒಂದು ಕಾರಣಕ್ಕಾಗಿ ನಿನಗೆ ಸುಮ್ಮನೆ ಬಿಡುತ್ತಿದ್ದೇನೆ. ಇದೇ ಮಾತನ್ನು ಬೇರೆ ಯಾರಾದರೂ ಆಡಿದ್ದರೆ ಅವರನ್ನು ಸುಟ್ಟು ಬಿಡುತ್ತಿದ್ದೆ. ಕಿರಣ್, ಇದು ನಾನು ಗಳಿಸಿಟ್ಟ ಆಸ್ತಿ. ಇಲ್ಲಿ ನಾನು ಹೇಗೆ ಬೇಕಾದರೂ ನಡೆದುಕೊಳ್ಳಬಹುದು.
ಅಪ್ಪಾಜಿ, ಅಪ್ಪಾಜಿ, ಇದು ನೀನು ಗಳಿಸಿದ ಆಸ್ತಿ. ಅಪ್ಪಾಜಿ, ಈ ಮನೆಯಲ್ಲಿರುವ ಒಂದೊಂದು ಕಲ್ಲು, ಒಂದೊಂದು ಕೊಂಬ ಈ ನಿನ್ನ ಹೀನ ಚರಿತ್ರೆಯನ್ನು ನೋಡಿ ಗಯಗೈಸೆದಗುತ್ತವೆ. ಅಯ್ಯೋ ನನ್ನ ಹೆತ್ತ ತಂದೆ, ಮುಪ್ಪಿನ ಕಾಲದಲ್ಲಿ ನಿನಗೇಕೆ ಬಂತು ಇಂಥ ಆವೇಶ?
ಕಿರಣ್, ಸುಮ್ಮನೆ ಈ ಮನೆಯಲ್ಲಿ ಇರುವಂತೆ ಆದರೆ ಇರಬಹುದು, ಇಲ್ಲವಾದರೆ ಈ ಮನೆ ಬಿಟ್ಟು ಹೊರಟು ಹೋಗು.
ಹೋಗುತ್ತೇನೆ ಅಪ್ಪ, ಹೋಗುತ್ತೇನೆ. ಪವಿತ್ರವಾದ ನಂದ ಗೋಕುಲದಂತೆ ಇದ್ದ ಈ ಮನೆಯಲ್ಲಿ ಗೋಮುಖರ ವ್ಯಾಘ್ರ ವಾಸಿಸಿದೆ ಅಂದ ಮೇಲೆ ನಾನು ಈ ಮನೆಯಲ್ಲಿ ಇರಬಾರದು.
ಅಪ್ಪಾಜಿ, ಕೊನೆಯದಾಗಿ ಒಂದು ಮಾತು ಹೇಳುತ್ತೇನೆ ಕೇಳು. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಸರಿಯಾಗಿ ನಡೆದರೆ ಮಾತ್ರ ಬದುಕಬಹುದು ಅಪ್ಪಾಜಿ. ಇಲ್ಲದಿದ್ದರೆ ನಾವು ಮಾಡಿದ ಪಾಪ ಇದೇ ಜನ್ಮದಲ್ಲಿ ಅನುಭವಿಸಿ ಸಾಯಬೇಕಾಗುತ್ತದೆ. ಅಪ್ಪಾಜಿ ಬರುತ್ತೇನೆ, ಅಪ್ಪಾಜಿ ಬರುತ್ತೇನೆ. ಮತ್ತೆ ನಂತರ ಇದೇ ಮನೆಗೆ ಬಂದು ನಿನಗೆ ತಕ್ಕ ಪಾಠ ಕಲಿಸುತ್ತೇನೆ ಅಪ್ಪಾಜಿ, ತಕ್ಕ ಪಾಠ ಕಲಿಸುತ್ತೇನೆ.
<laughs> ಮಮತೆಯ ಕರುಳು ಬಳ್ಳಿ ಕಡಿದು ಹೋಯಿತು. ಇನ್ನು ನನಗೆ ಯಾರ ಭಯವಿಲ್ಲ.
ನೋಡಿ ಪ್ರೇಮರಾಜ್, ಅಂತೂ ನಿಮ್ಮ ತಂತ್ರದಿಂದ ಪಾಂಡವರನ್ನು ವನವಾಸಕ್ಕೆ ಕಳಿಸಿದಂತೆ ನಿಮ್ಮ ಮಗನನ್ನು ಈ ಮನೆಯಿಂದ ಹೊರತಳ್ಳಿದಾಯಿತು. ನೋಡಿ ಪ್ರೇಮರಾಜ್, ಇನ್ನು ಮೇಲೆ ಬಹಳ ಹುಷಾರದಿಂದ ಇರಬೇಕು.
ನಿಮ್ಮಂಥ ಆಪ್ತ ಸ್ನೇಹಿತರಿರುವಾಗ ಹೆದರಬೇಕೇ? ಅದು ಎಂದಿಗೂ ಸಾಧ್ಯವಿಲ್ಲ.
ದಣ್ಯಾರ, ನಿಮ್ಮ ಮಗ ನಿಮ್ಮ ಮುಂದೆ ಎದುರು ನಿಂತು ಇಟ್ಟು ಶಟದ್ಲೆ ಮಾತಾಡ್ತಾನಂದ್ರ ಏನಾರ ಇದರಿಂದ ಪ್ಲ್ಯಾನಿಂಗ್ ಇರ್ಬೋದು ಅಂತ ಅನ್ಸುತ್ತದ ರೀ. ಯಾಕಂದ್ರೆ ರಾಮ್ಯ ಲಕ್ಷ್ಮಣ ಹಿಂದೆ ಮೊನ್ನೆ ನಾಷ್ಟ ಮಾಡಾಕ್ತಿದ್ದೆ ಹೋಟೆಲ್ದಾಗ ಕೂತು, ಆವಾಗ ನನಗೆ ಸಂಶಯ ಬಂದೈತ್ರಿ. ಯಾಕಪ್ಪ ಅಂತಂದ್ರೆ ಆ ಮಗ ನಿಮಗೆ ಯಾಕಡ್ರೆ ಮಾತಾಡೋದು ನೋಡಿ ನನಗೆ ಸಂಶಯ ಬಂದಿತ್ತು ನೋಡ್ರಿ ದಣ್ಯಾರ.
ಗುಮಾಸ್ತ್ರೆ, ನೀವು ಮಾಡಿದ ತರ್ಕ ಸರಿ ಇದೆ.
ಹೇಳ್ರಿ. ಕೇಳಿ, ಇವ್ರು ಅಲ್ಲೇ ಇದ್ರಲ್ಲ, ಹೇಳ್ರಿ.
ನಾನು ಅದೇ ಮಾತು ಹೇಳಬೇಕಂತ ಮಾಡಿದ್ದೆ.
ಮತ್ರಿ
ನಾವಿನ್ನು ಸುಮ್ಮನೆ ಕೂಡಬಾರದು. ಆ ರಾಮ ಲಕ್ಷ್ಮಣರ ಸಂಸಾರ ಛಿದ್ರವಾಗಲೇಬೇಕು.
ಆತ್ರಿ ದಣ್ಯಾರ, ಇದೆಲ್ಲ ನಿಮಗೆ ವ್ಯವಸ್ಥಿತನ ತಿಳಿಸಿ ಹೇಳ್ತೀನಿ. ಆ ಮಗಂದು ಸಂಸಾರ ಹೆಂಗೆ ಹೊಡಿಬೇಕು ಅನ್ನ ಪ್ರಶ್ನೆ ನಿಮ್ಗೆಲ್ಲ ವ್ಯವಸ್ಥಿತ ಮನೆ ಹೇಳ್ತೀನಿ. ನಡ್ರಿ ಸೌಕರ್, ನೀವು ನಡ್ರಿ ಮನೆಗೆ.
ಸಾವ್ಕಾರ್ರೆ, ನಾ ಇರುವಾಗ ತಾವು ಏಕೆ ವಿಚಾರ ಮಾಡುತ್ತೀರಿ? ನೀವು ಅಪ್ಪಣೆ ಕೊಟ್ಟು ನೋಡ್ರಿ.
ಮುಂದೇನು ಮಾಡಬೇಕಂತ ವಿಚಾರ ಮಾಡಿದ್ದೀರಿ?
ಆತಿ ನೋಡ್ಯಾರ.
ಕರಿಯ ತೀರ್ಥ ಬಳಸಲೇ.
ಆಯ್ತು ಧಣಿ.
ನಮಗೆ ಕೋರಾ ಕುಡ್ದು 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 ನಾಲ್ಗೆ ಚಟ್ ಹಿಡ್ದದ ರೀ. ಅದಕ್ಕೆ ಉಪ್ಪಿನಕಾಯಿ ಇದ್ರೆ ಭಾಳ ಟೇಸ್ಟ್ ಹತ್ತಿತ್ತು. ಆದ್ರೆ ಉಪ್ಪಿನಕಾಯಿ ಎಲ್ಲಿ ಮಾಡೋದು ಈ ಟೈಮ್ನಾಗ? ನಂಬಲ್ಲೊಂದು ಐಡಿಯಾ ಅದ ರೀ. ಉಪ್ಪಿನಕಾಯಿ ಬೇಕಂದ್ರೆ what A combination, ಏನು ಟೇಸ್ಟ್ ರೀ ನಾವುನ. ಇರಲಿ, ನಿಮಗೆ ಯಾರಿಗಾರೆ ಮಾಲ್ ಹೊಡೆದಾಕಳಗ ಉಪ್ಪಿನಕಾಯಿ ಬೇಕಪ್ಪ ಅಂತಂದ್ರೆ ನನಗೆ ನೆನೆಸ್ಕೋರಿ, ತಾನೇ ಬರ್ತೈತೆ ರೀ. ಬೆಂಕಿ ಇನ್ನು ಮುಂದೆ ಹಚ್ತೀನಿ.